ರಾಜ್ಯಕ್ಕೆ ನಾವು ಕೇಳಿದಂಥ ಹಣ ಬರಗಾಲಕ್ಕೆ ಹಣ ಕೇಳಿದ್ರು ಬರಗಾಲದ ವಿಚಾರದಲ್ಲಿ ಹದಿನೇಳು ಸಾವಿರ ಕೋಟಿಯನ್ನು ಕೇಳಿತು ನಾವು ಇಲ್ಲಿಯವರೆಗೆ ಯಾವುದೇ ರೀತಿಯಲ್ಲಿ ಸ್ಪಂದಿಸಿಲ್ಲ ಕೇಂದ್ರ ಸರ್ಕಾರ ಎರಡನೇದು ನಮಗೆ ಜಿ ಎಸ್ ಟಿಯಲ್ಲಿ ನಾವು ಇಡೀ ರಾಷ್ಟ್ರದಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ ಜಿ ಎಸ್ ಟಿ ಕಲೆಕ್ಷನ್ನು ಮತ್ತು ಪೇಮೆಂಟಲ್ಲಿ ನಮಗೆ ಬರಬೇಕಾದಂಥ ಭಾಗ ಏನಿದೆ ಪೋರ್ಷನ್ನು ಅದನ್ನು ಸಂಪೂರ್ಣವಾಗಿ ನಮ್ಗೆ ಕೊಟ್ಟಿಲ್ಲ ಮತ್ತು ವಿಶೇಷವಾಗಿ ಬೆಂಗಳೂರು ಪ್ರಪಂಚದ ಗಮನವನ್ನು ಸೆಳೆದಿರ್ತಕ್ಕಂಥದ್ದು ಭಾಳ ವೇಗವಾಗಿ ಬೆಳೀತಾ ಇದೆ ನಮಗೆ ಕೆಲವು ಯೋಜನೆಗಳನ್ನು ಅವರು ಕೊಡಬೇಕಾಗ್ತದೆ ರಾಜಕೀಯ ಒಂದು ಕಡೆ ಇರ್ಬೋದು ಕಾಂಗ್ರೆಸ್ ಪಕ್ಷ ಇವತ್ತು ಇರಲಿದೆ ನಾವು ಮಾಡಬಾರ್ದು ಹೀಗೆ ಅನ್ನೋ ಅಭಿಪ್ರಾಯಗಳೇನಾದರೂ ಇದ್ದರೆ ಕೂಡ ಬೆಂಗಳೂರು ಇಡೀ ದೇಶದ ಒಂದು ಕಿರೀಟ ಇದ್ದಾಗ ಆಧುನಿಕ ಜಗತ್ತಿಗೆ ಟೆಕ್ನಾಲಜಿಯಲ್ಲಿರ್ಬೋದು ಎಜುಕೇಷನಲ್ಲಿರ್ಬೋದು ಈ ಎಲ್ಲದ ಕ್ಷೇತ್ರದಲ್ಲಿ ಬೆಂಗಳೂರು ಅನೇಕ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳೇ ಬಂದಿದ್ದಾರೆ ಇಲ್ಲಿ ಸ್ಯಾಟಲೈಟ್ ಆರಿಸುವಾಗ ಅಥವಾ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿಗೆ ಭೇಟಿ ಮಾಡುವಾಗ ಈ ಸಂದರ್ಭದಲ್ಲೆಲ್ಲ ಬಂದಿದೆ ನಮಗೆ ಅದಕ್ಕಾದರೂ ಸಹಾಯ ಮಾಡಬೇಕಲ್ವಾ ಅದರಿಂದ ನಾನು ನಿರೀಕ್ಷೆ ಮಾಡಿರ್ತಕ್ಕಂಥದ್ದು ಬೆಂಗಳೂರಿಗೆ ಕರ್ನಾಟಕಕ್ಕೆ ಏನಾದರೂ ಒಂದು ಹೊಸದಾಗಿ ಏನಾದರೂ ಯೋಜನೆಗಳನ್ನು ಕೊಡ್ತಾರೆ ಅಂತೇಳಿ ನಿರೀಕ್ಷೆ ಮಾಡ್ತಿದ್ದೀನಿ ನೋಡೋಣ ಯಾಕೆಂದರೆ ನಮ್ಮ ರಾಜ್ಯದಿಂದ ಅವರು ಪ್ರತಿನಿಧಿಸಿದ್ದಾರೆ ಕೇಂದ್ರದ ಹಣಕಾಸಿನ ಸಚಿವರು ನಮ್ಮ ರಾಜ್ಯದಿಂದ ರಾಜ್ಯಸಭಾ ಸದಸ್ಯರಾಗಿದ್ದಾರೆ ಅದರ ಜೊತೆಗೆ ಈ ದೇಶವನ್ನು ಒಂದು ಬ್ಯಾಲೆನ್ಸಿಂಗ್ ಆಗಿ ನೋಡ್ಕೊಂಡು ಹೋಗಬೇಕಲ್ವಾ ಅದರಿಂದ ನನ್ನ ನಿರೀಕ್ಷೆ ಭಾಳ ದೊಡ್ಡದಾಗೇ ಇದೆ ನೋಡೋಣ ಯಾವ ರೀತಿ ಮಾಡ್ತಾರೆ ಸರ್ ಗೃಹ ಇಲಾಖೆಗೆ ಏನು ನಿರೀಕ್ಷೆ ಇದೆ ಸರ್ ಗೃಹ ಇಲಾಖೆಗೆ ನಾವು ಅಲ್ಲಿ ನಮಗೆ ಏನು ಟೆಕ್ನಾಲಜಿ ಯೂಸ್ ಮಾಡೋದಕ್ಕೆ ನಾವು ಹೊರಟಿದ್ದೀವಿ ವಿಶೇಷವಾಗಿ ಸೈಬರ್ ಕ್ರೈಮಿಗೆ ಅದಕ್ಕೆ ನಮಗೆ ಒಂದು ಸೆಂಟರನ್ನು ಸೈಬರ್ ಸೆಂಟರ್ ಬರೀ ಇಡೀ ದೇಶದಲ್ಲಿ ಮಾಡ್ತಕ್ಕಂಥದ್ದು ಈಗ ನಾವು ಎಫ್ ಎಸ್ ಎಲ್ಲು ಕೊಟ್ಟು ಕೊಟ್ಟಿದ್ದಾರೆ ಒಂದು ಎಫ್ ಎಸ್ ಎಲ್ ಕೊಟ್ಟಿದ್ದಾರೆ ಧಾರವಾಡದಲ್ಲಿ ಪರಾರ್ ಮಾಡ್ತಿದ್ದೀವಿ ಆದರೆ ಈ ಸೈಬರಿಗೆ ಸಂಬಂಧಪಟ್ಟಾಗೆ ಒಂದು ದೊಡ್ಡ ಇನ್ಸ್ಟಿಟ್ಯೂಷನನ್ನು ಸೈಬರ್ ಯೂನಿವರ್ಸಿಟಿಯನ್ನು ಅವರು ಕೊಟ್ಟರೆ ಭಾಳ ಒಳ್ಳೇದಾಗಿದೆ ಪೊಲೀಸ್ ಇನ್ನೊಂದು ಪರೀಕ್ಷೆ ನೋಡಿ ಐನೂರ ನಲ್ವತ್ತೈದು ಜನದ್ದು ಗೊಂದಲಾಗಿ ಮೂರು ವರ್ಷ ಆಯ್ತು ಅದನ್ನು ಬಗೆಹರಿಸಿದ್ದೇವೆ ಈಗ ಅದರ ಜೊತೆಯಲ್ಲೇನೆ ನಾನ್ನೂರ ಮೂರು ಜನದ್ದು ಆಗಬೇಕು ಫಿಸಿಕಲ್ ಆಗಿಬೇಕು ಅದನ್ನು ಕೂಡ ಈಗ ತಕ್ಷಣದಲ್ಲೇ ಪರೀಕ್ಷೆ ಮಾಡಬೇಕು ಅದು ಆಗಿದ ಮೇಲೆ ಇನ್ನು ನೆಕ್ಸ್ಟು ಆರ್ನೂರ ಅರವತ್ತು ಜನ ಬರುತ್ತೆ ಅದನ್ನು ಎಫ್ ಹೋಗಿ ಅದು ಕ್ಲಿಯರ್ ಆಗಿ ಬರಬೇಕು ಆದರೆ ಈ ನಾನ್ನೂರು ಮೂರು ಜನದ್ದು ಆದಷ್ಟು ಬೇಗ ಮಾಡ್ತಾರೆ ಅಂದರೆ ಅವರಿಗೆ ಶೆಡ್ಯೂಲ್ ಇದೆ ಕೆಇಗೆ ಏನು ಶೆಡ್ಯೂಲ್ ಇದೆ ಅವರು ನಮಗೆ ಶೆಡ್ಯೂಲ್ ಕೊಡಬೇಕು ಇಲ್ಲಿ ಯಾವ ಸ್ಲಾಟ್ನಲ್ಲಿ ನಮಗೆ ಮಾಡಿಕೊಡ್ತೇವೆ ಹೇಳಿ ಅವ್ರು ಹೇಳಿದ್ರೆ ಆ ಸ್ಲಾಟ್ನಲ್ಲಿ ನಾವು ಮಾಡಿಸ್ಬೇಕು ಅದಕ್ಕೆ ಗ್ಯಾರಂಟಿ ಕುರಿತಂತೆ ಮಾಗಡಿ ಎಮ್ ಎಲ್ ಎ ಕೊಟ್ಟಂತ ಹೇಳ್ತೀನಿ ಬಿಜೆಪಿ ಜೆ ಆಕ್ರೋಶ ವ್ಯಕ್ತಪಡಿಸ್ತಾರೆ ತೀವ್ರ ಒಂದು ರೀತಿ ಮತದಾರನ ಬ್ಲ್ಯಾಕ್ ಮೇಲ್ ಮಾಡೋ ಪ್ರಯತ್ನ ಇದು ಅಂತ ಹೇಳಿಕೆಗಳು ಬರ್ತಾ ಇರುತ್ತೆ ಒಬ್ಬೊಬ್ಬರು ಒಂದೊಂದು ಹೇಳಿಕೆಗಳು ಕೊಡ್ತಾ ಇರ್ತಾರೆ ಅದಕ್ಕೆಲ್ಲವನ್ನೂ ಕೂಡ ಉತ್ತರ ಕೊಟ್ಕೊಂಡು ಕುತ್ಕೊಳ್ಳೋಕಾಗ ದಿನ ಹೀಗೆ ನಾವು ಐದು ಗ್ಯಾರಂಟಿಯನ್ನು ನಾವು ಜನರಿಗೆ ಭರವಸೆ ಕೊಟ್ಟಿದ್ದು ಐದನ್ನು ಅನುಷ್ಠಾನ ಮಾಡಿದ್ದೀವಿ ನಡೀತಾ ಇದೆ ಕಳೆದ ಬಾರಿ ಅಂದರೆ ಆ ಬಡ್ಜೆಟ್ನಲ್ಲಿ ಮೂವತ್ತಾರು ಸಾವಿರ ಕೋಟಿ ನಾವು ಪ್ರೊವಿಷನ್ ಮಾಡಿಕೊಂಡು ಖರ್ಚು ಮಾಡಿದ್ದೇವೆ ಈ ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಇನ್ನೂ ಹೆಚ್ಚಾಗುತ್ತೆ ಯಾಕೆಂದರೆ ಹನ್ನೆರಡು ತಿಂಗಳು ಕಳೆದ ಬಾರಿ ಆದ ಎಂಟು ತಿಂಗಳಿತ್ತು ಈಗ ಹನ್ನೆರಡು ತಿಂಗಳು ಆಗುತ್ತೆ ಹನ್ನೆರಡು ತಿಂಗಳಿಗೆ ನಮ್ಮ ಅಂದಾಜಿನ ಪ್ರಕಾರ ಒಂದು ಐವತ್ತೆಂಟು ಸಾವಿರ ಐವ ಕೋಟಿ ಅಂತ ಹೇಳಿ ಅಂದಾಜು ಮಾಡಿದ್ದಾರೆ ಅದಕ್ಕೂ ಈಗ ಈ ಬಜೆಟ್ನಲ್ಲಿ ಬರುವ ಬಜೆಟ್ನಲ್ಲಿ ಮುಖ್ಯಮಂತ್ರಿಗಳು ಪ್ರೊವಿಷನ್ ಮಾಡ್ಕೊಳ್ತಾರೆ ಸರ್ ಸೋನಿಯಾ ಗಾಂಧಿ ಅವರನ್ನ ರಾಜ್ಯಸಭೆಗೆ ಕಳಿಸುವಂಥ ವಿಚಾರದಲ್ಲಿ ಕರ್ನಾಟಕದಿಂದ ಆಗುತ್ತೆ ನಮ್ಮ ತೆಲಂಗಾಣ ಘಟಕದವರು ಈಗಾಗಲೇ ನಿರ್ಣಯ ತಗೊಂಡು ಆಹ್ವಾನ ಮಾಡಿದ್ದಾರೆ ಸಾಮಾನ್ಯವಾಗಿ ರಾಜ್ಯಸಭಾನ ನಾವ್ಯಾರು ತೀರ್ಮಾನ ಮಾಡೋದಿಲ್ಲ ಪ್ರದೇಶ್ ಕಾಂಗ್ರೆಸ್ ಅಧ್ಯಕ್ಷರಾಗಲಿ ಮುಖ್ಯಮಂತ್ರಿಗಳಾಗಲಿ ನಾವು ಯಾರು ತೀರ್ಮಾನ ಮಾಡೋದಿಲ್ಲ ನಾನಿದ್ದಾಗಲೂ ಕೂಡ ನಾನು ಅಧ್ಯಕ್ಷನಾಗಿದ್ದಾಗಲೂ ಅಷ್ಟೇ ಈ ಅದನ್ನು ಹೈಕಮಾಂಡ್ಗೆ ಹುಡ್ತಾ ಇತ್ತು ಹೈಕಮಾಂಡ್ನವರು ಯಾರನ್ನು ಎಲ್ಲಿ ಅಕಾಮಡೇಟ್ ಮಾಡಬೇಕು ಕೆಲವು ಸಂದರ್ಭದಲ್ಲಿ ಬೇರೆ ರಾಜ್ಯದವರನ್ನು ಕೂಡ ಅಕಾಮಡೇಟ್ ಮಾಡಿರೋದನ್ನ ನೋಡಿದ್ದೀರಾ ಹಾಗಾಗಿ ಅವ್ರಿಗೆ ಬಿಡ್ತೀವಿ ನಾವು ಸೋನಿಯಾ ಗಾಂಧಿ ಅವರು ನಮ್ಮ ರಾಜ್ಯದಿಂದ ಪ್ರತಿನಿಧಿಸ್ತಾರೆ ಅಂತ ಹೇಳಿದ್ರೆ ನಮಗೆಲ್ಲ ಬಹಳ ಸಂತೋಷ ಅಲ್ಲ ಬಹಳ ಹೆಮ್ಮೆ ಆಗುತ್ತೆ ಅಲ್ಲ ತೆಲಂಗಾಣ ಘಟಕದವರು ಆಹ್ವಾನ ತೆಲಂಗಾಣ ಘಟಕದವ್ರು ಆಹ್ವಾನ ಮಾಡಿದ್ದಾರೆ ಸರ್ ನಿರ್ಣಯ ತಗೊಂಡು ಮಾಡಿದ್ದಾರೆ ಹಿಮಾಚಲದವ್ರು ಮಾಡಿದ್ದಾರೆ ಕರ್ನಾಟಕದವ್ರು ಮಾಡಿದ್ದಾರೆ ಅದು ಆಯ್ಕೆ ಅವ್ರಿಗೆ ಬಿಟ್ಟಿದೆ ಈಗ ನಿಮ್ಮ ಇಲಾಖೆ ಸಂಬಂಧ ಪೊಲೀಸ್ ದಂಪತಿಗಳ ವರ್ಗಾವಣೆ ಜಿಲ್ಲಾ ವರ್ಗಾವಣೆ ಬಹು ದಿನಗಳ ಬೇಡಿಕೆ ಎಲ್ಲಿ ಬಂತು ಅದಕ್ಕೆ ನಾವು ನಿಯಮಗಳು ಮಾಡಬೇಕು ಯಾಕೆಂದರೆ ಈಗಿರುವಂಥ ನಿಯಮದಲ್ಲಿ ಕೆಲವು ಕಠಿಣವಾದಂಥದ್ದು ಪ್ರೊವಿಷನ್ಸ್ ಇದೆ ಅದನ್ನೆಲ್ಲ ಸ್ವಲ್ಪ ಸಡಿಲ ಮಾಡಿ ಅವರಿಗೆ ಪತಿ ಪತ್ನಿಯರು ಮತ್ತು ಭಾಳ ದಿವಸದಿಂದ ಈಗ ಉತ್ತರ ಕರ್ನಾಟಕದವರು ಏಳೇಳು ವರ್ಷ ಎಂಟು ವರ್ಷ ಹತ್ತು ವರ್ಷ ಹದಿನೈದು ವರ್ಷ ಕೂಡ ಇಲ್ಲಿರೋರು ಇದ್ದಾರೆ ಅವರಿಗೆ ನಮ್ಮೂರ ಕಡೆ ಹೋಗಿ ಕೆಲಸ ಮಾಡಬೇಕು ಅನ್ನೋದು ಸ್ವಾಭಾವಿಕವಾಗಿ ಅವರಿಗೆ ಆಸೆ ಇರುತ್ತೆ ಅದನ್ನು ಪ್ರೊವಿಷನ್ ಹೇಗೆ ಮಾಡಬೇಕು ಅಂತೇಳಿ ಕಾನೂನಲ್ಲಿ ನಾವು ನಿಯಮಗಳನ್ನು ಮಾಡ್ತೀವಿ ಅದನ್ನು ಮಾಡ್ತೇವೆ ಐ ಆರ್ ಆಗಿದೆ ಐ ಪಿ ಎಸ್ ಅಧಿಕಾರಿ ಮೇಲೆ ಅರುಣ್ ರಂಗರಾಜನ್ ಅವ್ರ ಮೇಲೆ ತಮಿಳುನಾಡಲ್ಲಿ ಏನು ಹೇಳ್ತಾರೆ ಸರ್ ಕ್ರಮ ತಗೊಳ್ತಾರೆ ಅದು ಏನು ಕಾನೂನೆಲ್ಲ ಡಿಫೈಂಡ್ ಅಲ್ವಾ ಎಫ್ ಐ ಆರ್ ಆದ ಕ್ಷಣಕ್ಕೆ ಅಲ್ಲಿಗೆ ನಿಲ್ಲೋದಿಲ್ಲ ಏನು ರಿಫೈನ್ ಇದೆ ಪ್ರೊವಿಜನ್ ಇದೆ ಸರ್ ಕುಮಾರ್ ಸ್ವಾಮಿ ಅವರು ಜಾತಿ ಗಣತಿಯನ್ನ ತಗೊಳ್ಳಿ ಇವ್ರು ನೋಡೋಣ ಸವಾಲು ಹಾಕಿದ್ದಾರೆ ಇದ್ರ ನಡುವೆ ಈಗ ಸಿ ಮತ್ತೆ ಒಂದ್ ತಿಂಗಳು ಆಯೋಗಕ್ಕೆ ಅಧ್ಯಕ್ಷರಿಗೆ ಎಕ್ಸ್ಟೆಂಡ್ ಕೊಟ್ಟಿದ್ದಾರೆ ಇವೆಲ್ಲ ಧಮ್ಕಿಗಳು ಇವೆಲ್ಲ ರಾಜಕಾರಣದಲ್ಲಿ ಅತೀಮೃತ್ಯ ಕೇಳ್ತಾ ಇರ್ತೀವಿ ಯಾರ ತಾಕತ್ತು ಇದು ಯಾರ್ ಧಮ್ಕಿ ಇದೆಲ್ಲ ಕೇಳ್ತಾ ಇರ್ತೀವಿ ನೂರ ಅರವತ್ತೆಂಟು ಕೋಟಿ ರೂಪಾಯಿ ಖರ್ಚು ಮಾಡಿ ಅದಕ್ಕೆ ಒಂದು ವರದಿಯನ್ನ ಸಿದ್ಧ ಮಾಡಿದ್ದಾರೆ ಅದನ್ನ ಸರ್ಕಾರಕ್ಕೆ ಕೊಡೋದಕ್ಕೆ ಆಗೋದಿಲ್ಲ ಅಂತ ಏನು ಧಮಕಿ ಹಾಕಿದ್ರೆ ನಿಲ್ಲಿಸ್ಬಿಡ್ತಾರೆ ಅವರಿಗೆ ಕೇಳಿಕೊಂಡಿದ್ದಾರೆ ನಮ್ಗೆ ಇನ್ನೊಂದಿಷ್ಟು ಸಮಯ ಕೊಡಿ ಫೈನಲ್ ಸ್ಟೇಜ್ ನಲ್ಲಿ ಇದೆ ಅದನ್ನೆಲ್ಲ ನಾವು ಕಂಪೈಲ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಸಮಯ ಸರ್ ಹಿಂದೆ ಎರಡು ತಿಂಗಳು ಅದಕ್ಕೆ ತಗೊಂಡ್ರವ್ರು ಫೈನಲೈಸ್ ಮಾಡೋಕೆ